ನಮಸ್ಕಾರ ಎಲ್ರಿಗೂ. ಪಾದಯಾತ್ರೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಡಿ ಬಾಸ್ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮೈಸೂರು ಕಡೆ.
I P L ಇದ್ದಾಗ ಆರ್ ಸಿ ಬಿ ಪಾದಯಾತ್ರೆ, ಸೌಜನ್ಯನ್ ಕೇಸ್ ನಡೆದಾಗ ಸೌಜನ್ಯನ್ ಪಾದಯಾತ್ರೆ, ನಾನ್ ಜೈಲಲ್ಲಿರೋ ಅದಕ್ಕೆ ನನಗ್ ಪಾದಯಾತ್ರೆನಾ?
ಆ, ತುಂಬಾ ಜನ ಮೆಸೇಜ್ ಮಾಡಿದ್ರಿ, ಆದಷ್ಟು ಜನಕ್ಕೆ ರಿಪ್ಲೈ ಕೊಟ್ಟಿದ್ದೀನಿ. ಕೊಡದೇ ಇರೋರಿಗೆ ಒಂಬತ್ತು ಗಂಟೆಗೆ ದರ್ಶನ್ ಸರ್ ಮನೆ ಹತ್ರ ಬನ್ನಿ.
ನನ್ನ ಹೆಸರು ಹೇಳ್ಕೊಂಡು ನಾಟಕ ಆಡ್ಕೊಂಡು ಪಾದಯಾತ್ರೆ ಮಾಡ್ದೆ ನನ್ ಸೆಲೆಬ್ರಿಟೀಸು ನಿಂತಿ ಗೂಟ್ ಅವರ್ದಿ ಮೋರಿಗೆ ಹಾಕ್ತಾರಲ್ಲೇ.
ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ನನ್ನ ಟಾರ್ಗೆಟ್ ಆರ್ ನಗರದಿಂದ ರಾಮನಗರ ಅಂತ ಅನ್ಕೊಂಡಿದ್ದೀನಿ. ನಡೆಯಕ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಈ ಸಲ ಚಪ್ಪಲಿ ಇಲ್ದೆ ನಡೆಯಕ್ ಟ್ರೈ ಮಾಡ್ತೀನಿ. ಚಪ್ಪಲಿ ಇಲ್ದೆ ನಡೆಯಕ್ ಟ್ರೈ ಮಾಡ್ತೀನಿ.
ಆ ಚಾಮುಂಡೇಶ್ವರಿ ತಾಯಿ ಮೇಲೆ ಆಣೆ ಇಟ್ಬಿಟ್ಟು ಹೇಳ್ತಾ ಇದೀನಿ, ನಿನ್ ಕೈಲಿ ಹಂಡ್ರೆಡ್ ಪರ್ಸೆಂಟ್ ಚಪ್ಪಲಿ ಇಲ್ದೆ ನಡೆಯಕ್ಕಾಗಲ್ಲ ಕಣ ಬಸುಡಿಕೆ.
ನೋಡೋಣ ಏನಾಗುತ್ತೆ ಅಂತೇಳಿ. ಮತ್ತೆ ತುಂಬಾ ಜನ ಈ ಸಲ ಕಾರಲ್ಲಿ ಹೋಗ್ತೀಯ, ಅಲ್ಲಿ ಹೋಗ್ತೀಯ, ಇಲ್ಲಿ ಹೋಗ್ತೀಯ ಅಂತ ಕಮೆಂಟ್ ಮಾಡ್ತಾ ಇದೀರಾ. ಅವರಿಗೆಲ್ಲ ಅದಕ್ಕೆ ಅಡ್ವಾನ್ಸ್ ಆಗಿ ನಾನು ಈ ರೂಟಲ್ಲಿ ಹೋಗ್ತಿದ್ದೀನಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಬರ್ಬೋದು, ನನ್ನ ನೋಡ್ಬೋದು, ನಾನು ಪಾದಯಾತ್ರೆ ಮಾಡ್ತಿದ್ದೀನೋ ಇಲ್ಲ ಹೆಂಗ್ ಹೋಗ್ತೀನೋ ಅಂತ ನೀವು ನೋಡ್ಬೋದು. ದಯವಿಟ್ಟು ಬನ್ನಿ, ಸಿಗೋಣ. Thank you so much.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ತುಂಬಾ ಜನ ಕಮೆಂಟ್ ಮಾಡಿದ್ರು, ಮೆಸೇಜ್ ಮಾಡಿದ್ರು ಬರ್ತೀನಿ ಅಂತೇಳಿ, ಬಟ್ ಯಾರು ಒಬ್ರು ಬರ್ಲಿಲ್ಲ, ಒಬ್ನೇ ಇದ್ದೀನಿ.
ನಿನ್ ಪಾದಯಾತ್ರೆ ಬಗ್ಗೆ ಅವ್ರಿಗೆ ಗೊತ್ತು, ಅದಕ್ಕೆ ಯಾರು ಒಬ್ರು ಬಂದಿಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ. ಬೇಗ ಈ ಲೋಫರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಕ್ಕ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲ ಅಕ್ಕ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ರೀ ಮಿರಿಯಾ, ನಿಮ್ಗೆ ಒಂದ್ ವಾರಕ್ಕೆ ಸಿಗೋ ವ್ಯೂಸು ಡೆವಿಲ್ ಮೂವಿ ಫಸ್ಟ್ ಸಾಂಗ್ಗೆ ಬರೀ ಇಪ್ಪತ್ನಾಲ್ಕು ಅವರ್ಗೆ ಸಿಕ್ಕೈತೆ. ಅಂದ್ರೆ ಹತ್ತು ಮಿಲಿಯನ್ ವ್ಯೂಸ್ ಪ್ಲಸ್ ಕ್ರಾಸ್ ಆಗೈತೆ.
समझ रहे हो? समझ रहे हो आप?
ಏನ್ಪಾ ಅವನ ಅಕ್ಕಲ್ಲೇ ಡೈಲಿ ಲಾಸ್ಗೆ ಸ್ವಾಗತ. ನಾನು ಇವನು ಅವನು ಎಲ್ಲ ಸೇರ್ಕೊಂಡು ಪಾದಯಾತ್ರೆ ಮಾಡ್ತಾ ಇದೀವಿ. ಅಮ್ಮನ್ ಪೂಜೆ ಅನು ಮುಸ್ತಕ್ನ ತರಿಸ್ತವ್ರಂತೆ. ಅವ್ರು ನಮಗ್ ಬೇಡ, ನಮ್ಗೆ ಅನಂತ್ನಾಗೆ ಸಾಕು. ಅವ್ರಿಗೆ ಎಷ್ಟೊಂದು ಅವಾರ್ಡ್ ಸಿಕ್ಕೈತೆ, ನಮ್ಮ ಕನ್ನಡದವ್ರೆ ಅವರೇ ಬೇಕು. ಅದಕ್ಕೋಸ್ಕರ ಈ ಪಾದಯಾತ್ರೆ ಮಾಡ್ತಾ ಇದೀವಿ, ಹೋರಾಟನೂ ಮಾಡ್ತಾ ಇದೀವಿ ಜೊತೆಗೆ. ಎಲ್ಲಿವರೆಗೂ ಹೋರಾಟ? ಅನಂತ್ನಾಗ್ ಬರೋವರೆಗೂ ಹೋರಾಟ, ಸಿದ್ದು ಬುದ್ಧಿ ಕಲ್ಸೋವರೆಗೂ ಹೋರಾಟ.
ಅರ್ಥ ಆಯ್ತು ಅನ್ಸುತ್ತೆ.
दादा, कौन रे वो? पूछ पूछ।